Akashvani Madikeri. Mahilaloka. ಗೆಳತಿಯರಿಗೆಲ್ಲ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಪೊನ್ನಂಪೇಟೆ ತಾಲೂಕು ಬಾಳೆಲೆ ಗ್ರಾಮದ ಕಾವೇರಿ ಕಲಾ ಸಮಿತಿಯ ಸದಸ್ಯೆಯರಿಂದ ಯುಗಾದಿ ಹಬ್ಬದ ವಿಶೇಷ ಕಾರ್ಯಕ್ರಮ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಈ ಕವನದ ಗೀತೆಯನ್ನು ಯುಗಾದಿ ಹಬ್ಬದಂದು ಹಾಡದವರೇ ಇಲ್ಲವೇನು? ಮಹಾಮಹಿಮ ದರಾ ಬೇಂದ್ರೆಯವರ ಈ ನುಡಿ ಮುತ್ತುಗಳನ್ನು ಪೋಣಿಸಿ ಮಾಲೆ ಮಾಡಿದ ಈ ಕವಿ ಪುಂಗವರಿಗೆ ನಮೋ ನಮಃ. ವಸಂತ ಬಂದ, ಋತುಗಳ ರಾಜ ತಾ ಬಂದ, ಹರ್ಷೋಲ್ಲಾಸ ತಂದ, ನವಚೈತನ್ಯ ತಂದ, ಪ್ರಕೃತಿಗೆ ಹೊಸತನ, ಹೊಸ ಕಳೆ, ಹೊಸ ರೂಪ ಕೊಟ್ಟು ನವವಧುವನ್ನಾಗಿಸಿ ಹರ್ಷೋಲ್ಲಾಸ ತಂದ. ಇದೋ ನೋಡು ನಾಡಿನಲ್ಲಿ ಎಲ್ಲೆಲ್ಲೂ ಹೊಸತನ ಹೊಸತನ ಹೊಸತನ. ಇದೋ ನೋಡು ನಾಡಿನಲ್ಲಿ ಎಲ್ಲೆಲ್ಲೂ ಹೊಸತನ ಹೊಸತನ ಹೊಸತನ. ಹೊಸ ವರುಷಕ್ಕೆ ಹೊಸ ಹಸಿರಿನ ಹೂಚಿಗುರಿನ ಸಿಂಚನ ಸಿಂಚನ ಸಿಂಚನ. ಇದೋ ನೋಡು ನಾಡಿನಲ್ಲಿ ಎಲ್ಲೆಲ್ಲೋ ಹೊಸತನ ಹೊಸತನ ಹೊಸತನ. ಸುಖ ದುಃಖದ ಸಮ್ಮಿಲನ, ಬೇವು ಬೆಲ್ಲದೌತಣ. ಸುಖ ದುಃಖದ ಸಮ್ಮಿಲನ, ಬೇವು ಬೆಲ್ಲದೌತಣ. ಅರಳಿ ನಗುವ ಹೂವಿನ ಜೊತೆ ಮುಳ್ಳುಗಳ ಬಂಧನ ಬಂಧನ ಬಂಧನ. ಅರಳಿ ನಗುವ ಹೂವಿನ ಜೊತೆ ಮುಳ್ಳುಗಳ ಬಂಧನ ಬಂಧನ ಬಂಧನ. ಇದೋ ನೋಡು ನಾಡಿನಲ್ಲಿ.
ಎಲ್ಲೆಲ್ಲೋ ಹೊಸತನ ಹೊಸತನ ಹೊಸತನ. ಸಿಹಿ ಕಹಿಗಳ ದ್ವಂದ್ವದಲ್ಲಿ ನೆರಳು ಬೆಳಕಿನಾಟಕೆ, ಸಿಹಿ ಕಹಿಗಳ ದ್ವಂದ್ವದಲ್ಲಿ ನೆರಳು ಬೆಳಕಿನಾಟಕೆ, ಸಡ್ಡು ಹೊಡೆದು ಬಗ್ಗು ಬಡಿದು ಜೀವನದಿಯು ಸಾಗಲಿ ಸಾಗಲಿ ಸಾಗಲಿ. ಸಡ್ಡು ಹೊಡೆದು ಬಗ್ಗು ಬಡಿದು ಜೀವನದಿಯು ಸಾಗಲಿ ಸಾಗಲಿ ಸಾಗಲಿ. ಇದೋ ನೋಡು ನಾಡಿನಲ್ಲಿ ಎಲ್ಲೆಲ್ಲೋ ಹೊಸತನ ಹೊಸತನ ಹೊಸತನ. ಇದೋ ನೋಡು ನಾಡಿನಲ್ಲಿ ಎಲ್ಲೆಲ್ಲೋ ಹೊಸತನ ಹೊಸತನ ಹೊಸತನ.
ನಮ್ಮ ಭಾರತೀಯ ಸಂಸ್ಕೃತಿಯ ಎಲ್ಲ ಹಬ್ಬಗಳು ವಿಜಯೋತ್ಸವಗಳಾಗಿ ದುಷ್ಟಶಕ್ತಿಯ ದಮನ, ಶಿಷ್ಟಶಕ್ತಿಯ ರಕ್ಷಣೆಯಾಗಿದೆ. ಎಲ್ಲ ಹಬ್ಬಗಳಿಗೂ ಒಂದಲ್ಲ ಒಂದು ರೀತಿ ಐತಿಹ್ಯವಿದ್ದೇ ಇರುತ್ತದೆ. ಮಾವಿನ ತಳಿರು ತೋರಣ, ರಂಗವಲ್ಲಿ, ಕಾರಣಗಳಿಂದ ಅಲಂಕರಿಸಿದ ಮನೆ ಬಾಗಿಲನ್ನು ಕಂಡರೆ ಸಾಕು, ಓ ಇವ್ರ ಮನೆಯಲ್ಲಿ ಏನೋ ವಿಶೇಷತೆ ಇರಬೇಕು ಎಂಬ ಉದ್ಗಾರ ಹೊರಡತ್ತೆ. ಹಬ್ಬಗಳ ಆಚರಣೆಯಲ್ಲಿ ಸೌಂದರ್ಯ ಪ್ರಜ್ಞೆಗೂ ಕಲೋಪಾಸನೆಗೂ ಸಾಮಾಜಿಕ ಚೈತನ್ಯದ ಜಾಗೃತಿಗೂ ಸಾಕಷ್ಟು ಎಡೆ ದೊರೆತಿದೆ. ವಸಂತ ಋತುವಿನ ಲಕ್ಷಣಗಳನ್ನು ಹೊರಸೂಸುತ್ತಾ ಬರುವ ನವವರ್ಷಾರಂಭ ಯುಗದ ಆದಿಯನ್ನು ಚೈತ್ರ ಶುದ್ಧ ಪಾಡ್ಯಮಿಯಂದು ಆಚರಿಸುತ್ತೇವೆ. ಚಾಂದ್ರಮಾನ ಯುಗಾದಿ, ಸೌರಮಾನ ಯುಗಾದಿ ಎಂಬುದಾಗಿ ಎರಡು ರೀತಿಯಲ್ಲೂ ಆಚರಿಸುತ್ತೇವೆ.
ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ತೆರೆಯಿರೆ, ಕಾಮಧೇನು ಬಂದಂತಾಯಿತು ವರವ ಬೇಡಿರೆ. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ತೆರೆಯಿರೆ, ಕಾಮಧೇನು ಬಂದಂತಾಯಿತು ವರವ ಬೇಡಿರೆ. ಚೆಂಡು ಬುಗುರಿ ಚಿನ್ನಿ ಕೋಲು ಗಜುಗವಾಡುತ್ತಾ, ದುಂಡು ಮಲ್ಲಿಗೆ ಮುಡಿದು ಕೊಳಲ ನೂದಿ ಪಾಡುತ್ತಾ. ಚೆಂಡು ಬುಗುರಿ ಚಿನ್ನಿ ಕೋಲು ಗಜುಗವಾಡುತ್ತಾ, ದುಂಡು ಮಲ್ಲಿಗೆ ಮುಡಿದು ಕೊಳಲ ನೂದಿ ಪಾಡುತ್ತಾ. ಹಿಂಡು ಪೆಂಗಳ ಮುದ್ದು ಮುಖದ ಸೊಬಗ ನೋಡುತ್ತಾ, ಹಿಂಡು ಪೆಂಗಳ ಮುದ್ದು ಮುಖದ ಸೊಬಗ ನೋಡುತ್ತಾ, ಬಂಡು ಮಾಡಿ ಬಲೆಯರೊಡನೆ ಸರಸವಾಡುತ್ತಾ, ಬಂಡು ಮಾಡಿ ಬಲೆಯರೊಡನೆ ಸರಸವಾಡುತ್ತಾ. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ತೆರೆಯಿರೆ, ಕಾಮಧೇನು ಬಂದಂತಾಯಿತು ವರವ ಬೇಡಿರೆ. ಮಕರ ಕುಂಡಲ ನೀಲ ಮುತ್ತಿನ ಬಾವುಲಿಡುತ್ತಲೀ, ಕಂಕಣ ಹಾರ ತೋಳ ಬಂದಿ ತೊಡುಗೆ ತೊಡುತ್ತಲೀ. ಮಕರ ಕುಂಡಲ ನೀಲ ಮುತ್ತಿನ ಬಾವುಲಿಡುತ್ತಲೀ, ಕಂಕಣ ಹಾರ ತೋಳ ಬಂದಿ ತೊಡುಗೆ ತೊಡುತ್ತಲೀ. ಸುಕುಮಾರ ಸುಂದರವಾದ ಉಡುಗೆ ಉಡುತ್ತಲೀ, ಸುಕುಮಾರ ಸುಂದರವಾದ ಉಡುಗೆ ಉಡುತ್ತಲೀ. ಮುಖದ ಕಮಲ ಮುಗುಳು ನಗೆಯ ಸುಖವ ಕೊಡುತ್ತಲೀ, ಮುಖದ ಕಮಲ ಮುಗುಳು ನಗೆಯ ಸುಖವ ಕೊಡುತ್ತಲೀ. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ತೆರೆಯಿರೆ, ಕಾಮಧೇನು ಬಂದಂತಾಯಿತು ವರವ ಬೇಡಿರೆ. ಪೊಕ್ಕುಳಲ್ಲಿ ಅಜನ ಪಡೆದ ದೇವದೇವನು, ಚಿಕ್ಕ ಅಂಗುಷ್ಟದಲ್ಲಿ ಗಂಗೆಯ ಪಡೆದನು. ಪೊಕ್ಕುಳಲ್ಲಿ ಅಜನ ಪಡೆದ ದೇವದೇವನು, ಚಿಕ್ಕ ಅಂಗುಷ್ಟದಲ್ಲಿ ಗಂಗೆಯ ಪಡೆದನು. ಮಕ್ಕಳ ಮಾಣಿಕ್ಯ ಗುರು ಪುರಂದರ ವಿಠಲನು, ಮಕ್ಕಳ ಮಾಣಿಕ್ಯ ಗುರು ಪುರಂದರ ವಿಠಲನು. ಅಕ್ಕರೆಯಿಂದಲೇ ಮುಕುತಿ ಕೊಡುವ ರಂಗನಾಥನು, ಅಕ್ಕರೆಯಿಂದಲೇ ಮುಕುತಿ ಕೊಡುವ ರಂಗನಾಥನು. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ತೆರೆಯಿರೆ, ಕಾಮಧೇನು ಬಂದಂತಾಯಿತು ವರವ ಬೇಡಿರೆ. ರಾಮಕೃಷ್ಣರು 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 ಮನೆಗೆ ಬಂದರು ಬಾಗಿಲು ತೆರೆಯಿರೆ, ಕಾಮಧೇನು ಬಂದಂತಾಯಿತು ವರವ ಬೇಡಿರೆ. ಕಾಮಧೇನು ಬಂದಂತಾಯಿತು
ವರವ ಬೇಡಿರೆ. ಚೈತ್ರ ಮಾಸದ ಮೊದಲ ಪಾಡ್ಯಮಿಯಂದು ಚತುರ್ಮುಖನು, ತ್ರಿಮೂರ್ತಿಗಳಲ್ಲಿ ಒಬ್ಬನು, ಸೃಷ್ಟಿಕರ್ತನೂ ಆದ ಬ್ರಹ್ಮದೇವನು ಜಗತ್ತನ್ನು ಸೃಷ್ಟಿ ಮಾಡಿದ ದಿವಸವೆಂದು, ಶ್ರೀರಾಮಚಂದ್ರನು ಪಟ್ಟಾಭಿಷಿಕ್ತನಾದ ದಿನವೆಂದು, ಶಾಲಿವಾಹನ ಶಖೆ ಪ್ರಾರಂಭವಾದ ದಿನವೆಂದು, ಸೂರ್ಯನು ಭೂಮಧ್ಯ ರೇಖೆಯ ಮೇಲೆ ಇರುವುದರಿಂದ ಈ ದಿವಸವೇ ಯುಗಾದಿ ಎಂದು ಆಚರಿಸಲಾಗುತ್ತದೆ.
ರಾಮನಾಮವ ನುಡಿ ನುಡಿ, ಕಾಮ ಕ್ರೋಧಗಳ ಬಿಡಿ ಬಿಡಿ. ರಾಮನಾಮವ ನುಡಿ ನುಡಿ, ಕಾಮ ಕ್ರೋಧಗಳ ಬಿಡಿ ಬಿಡಿ. ಹರಿ ನಿರ್ಮಾಲ್ಯವ ಮುಡಿ ಮುಡಿ, ಪರಮಾಮೃತ ರಸ ಕುಡಿ ಕುಡಿ, ಹರಿ ನಿರ್ಮಾಲ್ಯವ ಮುಡಿ ಮುಡಿ, ಪರಮಾಮೃತ ರಸ ಕುಡಿ ಕುಡಿ, ಗುರುಗಳ ಚರಣವ ಹಿಡಿ ಹಿಡಿ, ಗುರುಗಳ ಚರಣವ ಹಿಡಿ ಹಿಡಿ, ಬಂದ ದುರಿತಗಳೆಲ್ಲವ ಹೊಡಿ ಹೊಡಿ, ರಾಮನಾಮವ ನುಡಿ ನುಡಿ, ಕಾಮ ಕ್ರೋಧಗಳ ಬಿಡಿ ಬಿಡಿ, ರಾಮನಾಮವ ನುಡಿ ನುಡಿ, ಕಾಮ ಕ್ರೋಧಗಳ ಬಿಡಿ ಬಿಡಿ. ಸಜ್ಜನ ಸಂಗವ ಮಾಡೋ ಮಾಡೋ, ದುರ್ಜನ ಸಂಗವ ಬಿಡೋ ಬಿಡೋ, ಸಜ್ಜನ ಸಂಗವ ಮಾಡೋ ಮಾಡೋ, ದುರ್ಜನ ಸಂಗವ ಬಿಡೋ ಬಿಡೋ, ಅರ್ಜುನ ಸಾರಥಿಯ ನೋಡೋ ನೋಡೋ, ಅರ್ಜುನ ಸಾರಥಿಯ ನೋಡೋ ನೋಡೋ, ಹರಿ ಭಜನೆಯಲ್ಲಿ ಮನ ಇಡೋ ಇಡೋ, ರಾಮನಾಮವ ನುಡಿ ನುಡಿ, ಕಾಮ ಕ್ರೋಧಗಳ ಬಿಡಿ ಬಿಡಿ, ರಾಮನಾಮವ ನುಡಿ ನುಡಿ, ಕಾಮ ಕ್ರೋಧಗಳ ಬಿಡಿ ಬಿಡಿ. ಕರಿರಾಜ ವರದನ ಸಾರೋ ಸಾರೋ, ಶ್ರಮ ಪರಿಹರಿಸೆಂದು ದೂರದಿರೋ, ಕರಿರಾಜ ವರದನ ಸಾರೋ ಸಾರೋ, ಶ್ರಮ ಪರಿಹರಿಸೆಂದು ದೂರದಿರೋ, ಪುರಂದರ ವಿಠಲನ ಸೇರೋ ಸೇರೋ, ಪುರಂದರ ವಿಠಲನ ಸೇರೋ ಸೇರೋ, ನಮ್ಮ ಪುರಂದರ ವಿಠಲನ ಸೇರೋ ಸೇರೋ, ನಮ್ಮ ಪುರಂದರ ವಿಠಲನ ಸೇರೋ ಸೇರೋ. ವಿಠಲ ವಿಠಲ ಪಾಂಡುರಂಗ ವಿಠಲ, ವಿಠಲ ವಿಠಲ ಪಾಂಡುರಂಗ ವಿಠಲ, ವಿಠಲ ವಿಠಲ ಪಾಂಡುರಂಗ ವಿಠಲ, ವಿಠಲ ವಿಠಲ ಪಾಂಡುರಂಗ ವಿಠಲ, ವಿಠಲ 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 ಪಾಂಡುರಂಗ ವಿಠಲ, ಪಾಂಡುರಂಗ ವಿಠಲ, ಪಾಂಡುರಂಗ ವಿಠಲ.
ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಹಿಂಗಾರು ಬೆಳೆ ರೈತರ ಕಣಜ ಸೇರಿರುತ್ತದೆ. ಸಂತೋಷದಿಂದ ಸುಗ್ಗಿಯ ದಿನವಾಗಿ ಆಚರಿಸುವ ರೂಢಿಯೂ ಇದೆ. ಹಣ್ಣೆಲೆ ಉದುರಿ ಮರಗಿಡ ಬಳ್ಳಿಗಳಲ್ಲಿ ಹೊಸ ಚಿಗುರು ಪಲ್ಲವಿಸಿ ಹಕ್ಕಿ ಪಕ್ಷಿಗಳ ಕಲರವ, ದುಂಬಿಗಳ ಝೇಂಕಾರ, ಕೋಗಿಲೆಯ ಉಲಿತ ಎಲ್ಲ ನವನವೀನ. ಮಾಮರ ತಳಿರ್ತಲ್ತೆ ಸ್ವರಗೈಯುವುದೇ ಕೋಗಿಲೆ ಎನ್ನುವ ಕವಿವಾಣಿ ಅರ್ಥಪೂರ್ಣ. ಮಾವು, ಬೇವು, ಹೀಚು, ಚಿಗುರು ಹೂಗಳಿಂದ ಆ ಮರಗಳನ್ನು ನೋಡುವುದೇ ಸೊಗಸು. ಒಟ್ಟಿನಲ್ಲಿ ಚೈತ್ರಮಾಸದಲ್ಲಿ ಪ್ರಕೃತಿಯು ಶೋಭಾಯಮಾನವಾಗಿ ವಿಜೃಂಭಿಸುತ್ತಿರುತ್ತದೆ. ಮುತ್ತು ಕಂಡೆನವ್ವ
ತಂಗಿ ಮುತ್ತು ಕಂಡೆನವ್ವ, ಮುತ್ತು ಕಂಡೆನವ್ವ, ನಾನೊಂದ ಮುತ್ತು ಕಂಡೆನವ್ವ, ಮುತ್ತು ಕಂಡೆನವ್ವ, ತಂಗಿ ಮುತ್ತು ಕಂಡೆನವ್ವ, ಮುತ್ತು ಕಂಡೆನವ್ವ, ನಾನೊಂದ ಮುತ್ತು ಕಂಡೆನವ್ವ.
ಒಂದು ವರ್ಣದ ಮುತ್ತು
ಓಂ ನಾಮದೊಳಗಿತ್ತು,
ಒಂದು ವರ್ಣದ ಮುತ್ತು
ಓಂ ನಾಮದೊಳಗಿತ್ತು,
ಎರಡು ವರ್ಣದ ಮುತ್ತು
ಎಡಬಲದೊಳಗಿತ್ತು,
ಎರಡು ವರ್ಣದ ಮುತ್ತು
ಎಡಬಲದೊಳಗಿತ್ತು, ಎಡಬಲದೊಳಗಿತ್ತು. ಮುತ್ತು ಕಂಡೆನವ್ವ ತಂಗಿ ಮುತ್ತು ಕಂಡೆನವ್ವ, ಮುತ್ತು ಕಂಡೆನವ್ವ, ನಾನೊಂದ ಮುತ್ತು ಕಂಡೆನವ್ವ.
ಮೂರು ವರ್ಣದ ಮುತ್ತು
ಮೂಲ ಸ್ಥಾನದಲ್ಲಿತ್ತು,
ಮೂರು ವರ್ಣದ ಮುತ್ತು
ಮೂಲ ಸ್ಥಾನದಲ್ಲಿತ್ತು,
ನಾಲ್ಕು ವರ್ಣದ ಮುತ್ತು
ನಾಗೇಶನಲ್ಲಿತ್ತು,
ನಾಲ್ಕು ವರ್ಣದ ಮುತ್ತು
ನಾಗೇಶನಲ್ಲಿತ್ತು, ನಾಗೇಶನಲ್ಲಿತ್ತು. ಮುತ್ತು ಕಂಡೆನವ್ವ ತಂಗಿ ಮುತ್ತು ಕಂಡೆನವ್ವ, ಮುತ್ತು ಕಂಡೆನವ್ವ, ನಾನೊಂದ ಮುತ್ತು ಕಂಡೆನವ್ವ.
ಐದು ವರ್ಣದ ಮುತ್ತು
ಐಕ್ಯ ಸ್ಥಾನದಲ್ಲಿತ್ತು,
ಐದು ವರ್ಣದ ಮುತ್ತು
ಐಕ್ಯ ಸ್ಥಾನದಲ್ಲಿತ್ತು,
ಆರು ವರ್ಣದ ಮುತ್ತು
ಆರೋಡ ಸ್ವಾಮಿಗೆ ಗೊತ್ತು,
ಆರು ವರ್ಣದ ಮುತ್ತು
ಆರೋಡ ಸ್ವಾಮಿಗೆ ಗೊತ್ತು, ಆರೋಡ ಸ್ವಾಮಿಗೆ ಗೊತ್ತು. ಮುತ್ತು ಕಂಡೆನವ್ವ ತಂಗಿ ಮುತ್ತು ಕಂಡೆನವ್ವ, ಮುತ್ತು ಕಂಡೆನವ್ವ, ನಾನೊಂದ ಮುತ್ತು ಕಂಡೆನವ್ವ.
ಏಳು ವರ್ಣದ ಮುತ್ತು
ಯೋಗೇಶನಲ್ಲಿತ್ತು.
ಏಳು ವರ್ಣದ ಮುತ್ತು
ಯೋಗೇಶನಲ್ಲಿತ್ತು.
ಎಂಟು ವರ್ಣದ ಮುತ್ತು
ಮಂಟಪದಲ್ಲಿತ್ತು. ಎಂಟು ವರ್ಣದ ಮುತ್ತು ಮಂಟಪದಲ್ಲಿತ್ತು, ಮಂಟಪದಲ್ಲಿತ್ತು. ಮುತ್ತು ಕಂಡೆನವ್ವ ತಂಗಿ, ಮುತ್ತು ಕಂಡೆನವ್ವ, ಮುತ್ತು ಕಂಡೆನವ್ವ, ನಾನೊಂದ ಮುತ್ತು ಕಂಡೆನವ್ವ.
ಒಂಬತ್ತು ವರ್ಣದ ಮುತ್ತು
ತುಂಬಿ ತುಳುಕುತ್ತಿತ್ತು.
ಒಂಬತ್ತು ವರ್ಣದ ಮುತ್ತು
ತುಂಬಿ ತುಳುಕುತ್ತಿತ್ತು.
ಹತ್ತು ವರ್ಣದ ಮುತ್ತು
ತತ್ವ ಬಲ್ಲವಗೆ ಗೊತ್ತು. ಹತ್ತು ವರ್ಣದ ಮುತ್ತು ತತ್ವ ಬಲ್ಲವಗೆ ಗೊತ್ತು, ತತ್ವ ಬಲ್ಲವಗೆ ಗೊತ್ತು. ಮುತ್ತು ಕಂಡೆನವ್ವ ತಂಗಿ, ಮುತ್ತು ಕಂಡೆನವ್ವ, ಮುತ್ತು ಕಂಡೆನವ್ವ, ನಾನೊಂದ ಮುತ್ತು ಕಂಡೆನವ್ವ,
ಮುತ್ತು ಕಂಡೆನವ್ವ ತಂಗಿ, ಮುತ್ತು ಕಂಡೆನವ್ವ, ಮುತ್ತು ಕಂಡೆನವ್ವ, ನಾನೊಂದ ಮುತ್ತು ಕಂಡೆನವ್ವ.
ಚಾಂದ್ರಮಾನ ಯುಗಾದಿ ಹಬ್ಬದಂದು ಮನೆಯನ್ನು ತಳಿರು ತೋರಣ ರಂಗವಲ್ಲಿಗಳಿಂದ ಅಲಂಕರಿಸುವುದು ಸರ್ವೇ ಸಾಮಾನ್ಯ. ಆದರೆ ಯುಗಾದಿಯಂದು ಮಾವಿನ ಸೊಪ್ಪಿನ ಜೊತೆ ಬೇವಿನ ಸೊಪ್ಪಿಗೂ ಪ್ರಾಮುಖ್ಯತೆ ಇದೆ. ಮಾವಿನ ತೋರಣಕ್ಕೆ ಬೇವಿನ ಚಿಗುರು ಎಲೆಗಳಿಂದ ಕೂಡಿದ ಕೊಂಬೆಯನ್ನು ಬಾಗಿಲಿಗೆ ಕಟ್ಟುವುದು ಸಂಪ್ರದಾಯ. ಯುಗಾದಿ ಪಾಡ್ಯದಂದು ಪ್ರಾತಃ ಕಾಲವೇ ಎದ್ದು ಅಭ್ಯಂಜನ ಸ್ನಾನ ಮಾಡಿ ಶಾಸ್ತ್ರೋಕ್ತವಾಗಿ ದೇವರ ಮುಂದೆ ಹೊಸ ಪಂಚಾಂಗವನ್ನಿಟ್ಟು ಪೂಜೆ ಮಾಡಬೇಕು. ಹಬ್ಬದ ಅಡಿಗೆ ಮಾಡಿ ಹಣ್ಣು ಕಾಯಿಗಳ ಜೊತೆಗೆ ಬೇವಿನ ಚಿಗುರು ಬೆಲ್ಲವನ್ನು ಸಮಪ್ರಮಾಣದಲ್ಲಿ ಸೇರಿಸಿಟ್ಟು ನೈವೇದ್ಯ ಮಾಡಬೇಕು. ಪೂಜೆಯಾದ ಬಳಿಕ ದೇವರಿಗೆ ಹಿರಿಯರಿಗೆ ನಮಸ್ಕರಿಸಿ ತೀರ್ಥಪ್ರಸಾದದ ಜೊತೆಗೆ ಬೇವು ಬೆಲ್ಲವನ್ನೂ ಸೇವಿಸಬೇಕು. ಇದೇ ಯುಗಾದಿಯ ವಿಶೇಷ. ಜೀವನದಲ್ಲಿ ಬರುವ ಕಷ್ಟ ಸುಖಗಳನ್ನು ಸಮಚಿತ್ತದಿಂದ ಎದುರಿಸುವ ಶಕ್ತಿ, ಚೈತನ್ಯ ಕೊಡಲೆಂದು ಭಗವಂತನಲ್ಲಿ ಪ್ರಾರ್ಥಿಸಬೇಕು. ಹಬ್ಬದಡಿಗೆಯ ಜೊತೆ ಹೋಳಿಗೆಯ ಊಟವೂ ವಿಶೇಷವೇ.
ರಾಮ ರಾಮ ರಾಮ
ಎನ್ನೀರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ. ರಾಮ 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 ಎನ್ನೀರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ. ತುಂಬಿದ ಪಟ್ಟಣ ಕೊಂಬತ್ತು ಬಾಗಿಲು ಸಂಭ್ರಮದರಸುಗಳೈದು ಮಂದಿ. ತುಂಬಿದ ಪಟ್ಟಣ ಕೊಂಬತ್ತು ಬಾಗಿಲು ಸಂಭ್ರಮದರಸುಗಳೈದು ಮಂದಿ. ಡಂಬಕತನದಿಂದ ಕಾಯುವ ಜೀವನ, ಡಂಬಕತನದಿಂದ ಕಾಯುವ ಜೀವನ, ನಂಬಿ ನೆಚ್ಚಿ ನೀವು ಕೆಡಬೇಡಿರೋ. ರಾಮ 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 ಎನ್ನಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ. ನೆಲೆಯೂ ಇಲ್ಲದ ಕಾಯ ಎಲುಬಿನ ಹಂದರ ಬರಿದು ಸುತ್ತಿದ ಚರ್ಮದ ಹೊದಿಕೆ. ನೆಲೆಯೂ ಇಲ್ಲದ ಕಾಯ ಎಲುಬಿನ ಹಂದರ ಬರಿದು ಸುತ್ತಿದ ಚರ್ಮದ ಹೊದಿಕೆ. ಮಲಮೂತ್ರಗಳು ಕೀವು ಕ್ರಿಮಿಗಳು, ಮಲಮೂತ್ರಗಳು ಕೀವು ಕ್ರಿಮಿಗಳು, ಬರಿಯ ತೊಗಲ ಮೆಚ್ಚಿ ಕೆಡಬೇಡಿರೋ. ರಾಮ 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 ಎನ್ನಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ. ಹರಬ್ರಹ್ಮ ಸುರರಿಂದ ವಂದಿಪನಾಗಿಪ್ಪ ಹರಿಸರ್ವೋತ್ತಮವೆಂದೆನ್ನೀರೋ. ಹರಬ್ರಹ್ಮ ಸುರರಿಂದ ವಂದಿಪನಾಗಿಪ್ಪ ಹರಿಸರ್ವೋತ್ತಮವೆಂದೆನ್ನೀರೋ. ಪುರಂದರ ವಿಠಲನ ಚರಣವ ಭಜಿಸಿರೋ, ಪುರಂದರ ವಿಠಲನ ಚರಣವ ಭಜಿಸಿರೋ, ದುರಿತ ಭಯಗಳೆಲ್ಲ ಪರಿಹಾರವೋ, ದುರಿತ ಭಯಗಳೆಲ್ಲ ಪರಿಹಾರವೋ. ರಾಮ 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 ಎನ್ನಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ, ಇಂಥ ಸ್ವಾಮಿಯ ನಾಮವ ಮರೆಯದಿರೋ.
ಹಬ್ಬದ ಸಾಯಂಕಾಲ ಯಥಾಶಕ್ತಿಯಂತೆ ಹೊಸ ಬಟ್ಟೆ ತೊಟ್ಟು ದೇವರಿಗೆ ದೀಪ ಹಚ್ಚಿಟ್ಟು ಮನೆ ಮಂದಿಯೆಲ್ಲ ಕುಳಿತು ಹಿರಿಯರು ಪಠಿಸುವ ಪಂಚಾಂಗ ಶ್ರವಣ ಮಾಡುವುದು ರೂಢಿಗತ.
ಮರುದಿವಸ ಬಿದಿಗೆ, ವರ್ಷಾರಂಭದ ದಿವಸ. ವರ್ಷದ ತೊಡಕು ಅಂತನೂ ಕರೀತಾರೆ. ಇಡೀ ವರ್ಷ ಯಾವ ತೊಡಕೂ ಬಾರದೆ ಸುಲಲಿತವಾಗಿ ವರ್ಷ ಉರುಳಲಿ ಅಂತ ದೇವರನ್ನು ಪ್ರಾರ್ಥಿಸಿ ಪೂಜಿಸಿ ಸಿಹಿಯೂಟ ಮಾಡಿ ಸಂಧ್ಯಾಕಾಲ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಬರುವುದು ಹಿಂದಿನಿಂದಲೂ ನಡೆದು ಬಂದ ಪದ್ಧತಿ.
ಆಂಜನೇಯ ಹನುಮಂತ ಶ್ರೀರಾಮಚಂದ್ರನ ಸದ್ಭಕ್ತ, ಆಂಜನೇಯ ಹನುಮಂತ ಶ್ರೀರಾಮಚಂದ್ರನ ಸದ್ಭಕ್ತ.
ಯುಗಾದಿಯ ಮೂರನೆಯ ದಿನ ತದಿಗೆ. ಪದ್ಧತಿ ಇದ್ದ ಮನೆಗಳಲ್ಲಿ ತದಿಗೆ ಗೌರಿ ಪೂಜೆ ರೂಢಿಯಲ್ಲಿದೆ. ಅರಿಶಿನದಲ್ಲಿ ಮರಳಿನಲ್ಲಿ ಗೌರಿಯನ್ನು ಮಾಡಿ ತಟ್ಟೆಯಲ್ಲಿ ಅಕ್ಕಿ ಹರಡಿ ಅದರಲ್ಲಿ ಗೌರಿಯನ್ನು ಇಟ್ಟು ವಿಧ ವಿಧವಾದ ಹೂವು ಮಂಗಳ ದ್ರವ್ಯಗಳಿಂದ ಅಲಂಕರಿಸಿ ಪೂಜಿಸಿ ಪಾನಕ, ಕೋಸಂಬರಿ, ರಸಾಯನಗಳನ್ನು ಮಾಡಿ ನೈವೇದ್ಯ ಮಾಡಬೇಕು. ಒಂದು ತಿಂಗಳವರೆಗೆ ಈ ಗೌರಿ ಪೂಜೆಯನ್ನು ಮಾಡಿ ಅಕ್ಷಯ ತದಿಗೆಯೆಂದು ವಿಶೇಷವಾಗಿ ಪೂಜಿಸಬೇಕು. 4 ವಿಧದ ಅನ್ನ, ಬೆಲ್ಲದನ್ನ, ಕ್ಷೀರ ಅನ್ನ, ಚಿತ್ರಾನ್ನ, ಮೊಸರನ್ನವನ್ನು ನೈವೇದ್ಯ ಮಾಡಿ ಸಾಯಂಕಾಲ ಮತ್ತೆ ಶಾಸ್ತ್ರೋಕ್ತವಾಗಿ ಪೂಜಿಸಿ ಆರತಿ ಮಾಡಿ ವರ ಬೇಡಿ ಮನೆಯಲ್ಲಿ ಬಾವಿ ಕೆರೆಗಳಿದ್ದರೆ ಅಲ್ಲಿ ವಿಸರ್ಜಿಸಬೇಕು. ಇಲ್ಲವಾದರೆ ಪಾತ್ರೆಯಲ್ಲಿ ನೀರಿಟ್ಟು ಅಲ್ಲಿ ವಿಸರ್ಜಿಸಬೇಕು. ಒಂದು ತಿಂಗಳ ಕಾಲ ಮಂಗಳ ಕಾರ್ಯವನ್ನು ನಡೆಸುತ್ತಾರೆ ಈ ಯುಗಾದಿಯ ಸಂದರ್ಭದಲ್ಲಿ. ಪಾಲಿಸು ಪಾರ್ವತಿ ಗೌರಿ ದೇವಿ ಭವಾನಿ, ಪಾಲಿಸು ಪಾರ್ವತಿ ಗೌರಿ ದೇವಿ ಭವಾನಿ. ಚಾಂದ್ರಮಾನ ಯುಗಾದಿ ಆಚರಣೆಯಂತೆಯೇ ಸೌರಮಾನ ಯುಗಾದಿ ಆಚರಣೆಯೂ ನಾಡರೂಢಿಯಲ್ಲಿದೆ. ತೆಂಗಿನಕಾಯಿಯಲ್ಲಿ ದೇವಿ ಮುಖ ಬರೆದು ಒಡವೆ ತೊಡಿಸಿ ದೇವರ ಮುಂದಿಟ್ಟು ಬೆಳಗಿನ ಜಾವ ಎದ್ದು ಮೊದಲು ದೇವಿಯ ದರ್ಶನ ಮಾಡುತ್ತಾರೆ. ಇನ್ನು ಕೆಲವರು ಕನ್ನಡಿಯನ್ನು ದೇವರ ಮುಂದಿಟ್ಟು ಎದ್ದ ಕೂಡಲೇ ನೋಡೋ ಪದ್ಧತಿಯೂ ಇದೆ. ಸೌರಮಾನ ಯುಗಾದಿಯೆಂದು ಹಲಸಿನ ಹಣ್ಣಿನ ಪಾಯಸ ಮಾಡುವುದು ವಿಶೇಷ. ವಿಷು ಹಬ್ಬ, ಗುಡಿ ಹಬ್ಬ, ಗುಡಿಪಾಡ್ಯಮಿ ಹೀಗೆ ನಾಡರೂಢಿಯಂತೆ ಹಿರಿಯರು ಮಾಡಿಟ್ಟ ಪದ್ಧತಿಯ ಪ್ರಕಾರ ಹಬ್ಬದಾಚರಣೆ ನಡೆಯುತ್ತದೆ. ಒಟ್ಟಿನಲ್ಲಿ ಯುಗಾದಿಯಂದು ಊರಿಗೆ ಊರೇ ತಳಿರು ತೋರಣಗಳಿಂದ ಅಲಂಕೃತವಾಗಿ ದೇವಸ್ಥಾನ, ಮನೆ, ಮಠಗಳಲ್ಲಿ ವಿಶೇಷ ಪೂಜೆ, ಪ್ರಾರ್ಥನೆಗಳು, ಉತ್ಸವಗಳು ನಡೆಯುವುದು. ಜೀವನ ಸುಖದ ಸುಪ್ಪತ್ತಿಗೆಯಾಗಿರದೆ ಸುಖ ದುಃಖಗಳ ಸಮ್ಮಿಲನವಾಗಿರುವ ಸಂಕೇತವೇ ಬೇವು ಬೆಲ್ಲವನ್ನು ಪ್ರಸಾದೋಪಾದಿಯಲ್ಲಿ ಸ್ವೀಕರಿಸಲಾಗುವುದು. ಶೀತೋಷ್ಣಂ ಸುಖ ದುಃಖೇಶು ಅಂದರೆ ಶೀತ ಉಷ್ಣಗಳು ಬರುವಂತೆ ಸುಖ ದುಃಖಗಳೂ ಉಂಟಾಗುತ್ತವೆ. ಇದನ್ನು ಅರಿತು ನಾವು ಸಾಗಬೇಕು.
ಸುಂದರಾಂಗಗೆ ನವನೀತ
ನವನೀತ ಚೋರಗೆ ಆರುತಿಯ ಮಾಡುವೆವು ಚಾರು ಪಾಣಿಯೋಳ್ ನೀರಾಜಾಕ್ಷ ಚೋರ ಕೃಷ್ಣಗೆ.
ಗೆದ್ದಾಗ ಸೋತವನನ್ನು ಕುರಿತು ಹೀಯಾಳಿಸಬೇಡ, ಹಿಂದೆ ನೀ ಸೋತದ್ದನ್ನು ಮರೆಯಬೇಡ ಎಂಬ ನಾಣ್ಣುಡಿಯ ಅರ್ಥವನ್ನು ಅರಿತು ಮಾನಸಿಕ ಸಮತೋಲನವನ್ನು ಕಾಪಾಡಿಕೊಂಡು ದೃಢಚಿತ್ತದಿಂದ ಬಾಳಿ ಬದುಕಲು ಸಂಕಲ್ಪ ಮಾಡಬೇಕು. ಈ ಮಾತು ಯುಗಯುಗಾಂತರದ ಪ್ರಾಮಾಣಿಕ ನುಡಿ. ಹಿರಿಯರು ಆಡಿದ್ದು. ಹಿರಿಯರು ಆಡಿದ್ದು ಹಾಡಿದ್ದುದೇ ನಾವು ಆಡಿ ಹಾಡುತ್ತಿದ್ದೇವೆ. ಕಾಲಚಕ್ರ ಉರುಳಿದಂತೆ ಜನಗಳ ವೇಷಭೂಷಣ ಮಾತುಕತೆಗಳಲ್ಲೂ ಮಹತ್ತರ ಬದಲಾವಣೆಯನ್ನು ಕಾಣುತ್ತಿದ್ದೇವೆ. ಹಿಂದೆ ಹಬ್ಬ ಬಂತು ಅಂದರೆ ಏನೋ ಸಂಭ್ರಮ, ಸಡಗರ, ಕಾತರ, ಬಟ್ಟೆ ಹೊಲಿಸಿಕೊಳ್ಳಬೇಕು, ಈ ರೀತಿ ವಿಶೇಷ ವಿಶೇಷವಾದ ಸಿಹಿ ತಿನಿಸುಗಳನ್ನು ತಯಾರಿಸಿ ಅತಿಥಿ ಅಭ್ಯಾಗತರ ಆಗಮನ, ಅವರೊಂದಿಗಿನ ಒಡನಾಟ, ನಕ್ಕು ನಗಿಸುವ ವಾತಾವರಣ ಸೃಷ್ಟಿಯಾಗುತ್ತಿತ್ತು. ಆದರೀಗ ಎಲ್ಲವೂ ರೆಡಿಮೇಡ್ ಯುಗ. ವಿಶೇಷತೆಗಳ ಆದರಣೆಯೇ ಇಲ್ಲ. ಕೊಂಡು ತಂದು ತಿಂದು ಪೂರೈಸುವುದೇ ಕೆಲಸ. ಜೋಕಾಲಿಯ ಜೋಲಿ ಆಟದಂತೆ.
ಜೋಕಾಲಿ ಆಡೋಣ ಬನ್ನಿರೋ ನಾವೆಲ್ಲ, ಜೋಕಾಲಿ ಆಡೋಣ ಬನ್ನಿರೋ, ಹೊಯ್ ಜೋಕಾಲಿ ಆಡೋಣ ಬನ್ನಿರೋ ನಾವೆಲ್ಲ, ಜೋಕಾಲಿ ಆಡೋಣ ಬನ್ನಿರೋ. ವರ್ಷ ವರ್ಷಕ್ಕೊಮ್ಮೆ ಬಂತು ಯುಗಾದಿ, ಹರ್ಷದ ಜೊತೆಯೋಳು ತಂತು ತಗಾದಿ. ವರ್ಷ ವರ್ಷಕ್ಕೊಮ್ಮೆ ಬಂತು ಯುಗಾದಿ, ಹರ್ಷದ ಜೊತೆಯೋಳು ತಂತು ತಗಾದಿ. ಹಬ್ಬಗಳೇರ್ಯಾವೋ ಇಳಿದಾವು ಗಾದಿ, ಹಬ್ಬಗಳೇರ್ಯಾವೋ ಇಳಿದಾವು ಗಾದಿ, ಆದರೂ ನಮಗೆಲ್ಲ ಒಂದೇ ಹಾದಿ, ಆದರೂ ನಮಗೆಲ್ಲ ಒಂದೇ ಹಾದಿ. ಜೋಕಾಲಿ ಆಡೋಣ ಬನ್ನಿರೋ ನಾವೆಲ್ಲ, ಜೋಕಾಲಿ ಆಡೋಣ ಬನ್ನಿರೋ, ಹೊಯ್ ಜೋಕಾಲಿ ಆಡೋಣ ಬನ್ನಿರೋ ನಾವೆಲ್ಲ, ಜೋಕಾಲಿ ಆಡೋಣ ಬನ್ನಿರೋ. ರಾಜ್ಯಗಳೆದ್ದಾವೋ ಬಿದ್ದಾವೋ ಅಣ್ಣ, ಹಚ್ಚಿದ ಹಣತೆಗಳಾರ್ಯಾವೋ ಅಣ್ಣ. ರಾಜ್ಯಗಳೆದ್ದಾವೋ ಬಿದ್ದಾವೋ ಅಣ್ಣ, ಹಚ್ಚಿದ ಹಣತೆಗಳಾರ್ಯಾವೋ ಅಣ್ಣ. ಬೆಳಕೋ ಕತ್ತಲೋ ನಮಗೆ ಈ ಮಣ್ಣ, ಬೆಳಕೋ ಕತ್ತಲೋ ನಮಗೆ ಈ ಮಣ್ಣ, ತಾಯಿಯ ಸೆರಗೊಂದೇ ಶಾಶ್ವತ ವಣ್ಣ,
ತಾಯಿಯ ಸೆರಗೊಂದೇ ಶಾಶ್ವತ ಬಣ್ಣ. ಜೋಕಾಲಿ ಆಡೋಣ ಬನ್ನಿರೋ ನಾವೆಲ್ಲ, ಜೋಕಾಲಿ ಆಡೋಣ ಬನ್ನಿರೋ. ಹೊಯ್ ಜೋಕಾಲಿ ಆಡೋಣ ಬನ್ನಿರೋ ನಾವೆಲ್ಲ, ಜೋಕಾಲಿ ಆಡೋಣ ಬನ್ನಿರೋ. ಹೊಯ್ ಜೋಕಾಲಿ ಆಡೋಣ ಬನ್ನಿರೋ ನಾವೆಲ್ಲ, ಜೋಕಾಲಿ ಆಡೋಣ ಬನ್ನಿರೋ.
GS ಶಿವರುದ್ರಪ್ಪನವರ ಈ ಕವಿವಾಣಿ ಆಶಯದ ನುಡಿಕಂಪು ಎಲ್ಲೆಡೆ ಹರಡಲಿ. ಜನಕ ಮಹಾರಾಜ ಚಿನ್ನದ ನೇಗಿಲಿನಿಂದ ಯುಗಾದಿ ಹಬ್ಬದಂದು ಸ್ವತಃ ತಾನೇ ನೇಗಿಲಿನಿಂದ ಉಳುಮೆ ಮಾಡುತ್ತಿದ್ದನಂತೆ. ಇಂದಿಗೂ ಕೊಡಗಿನಲ್ಲಿ ನೇಗಿಲಿಗೆ ಚಿನ್ನದ ಲೇಪನವನ್ನು ಮಾಡಿ ಬಂಗಾರದ ಬೆಳೆ ಬರಲಿ ಎಂದು ಕಾವೇರಮ್ಮನನ್ನು ಪ್ರಾರ್ಥಿಸುತ್ತಾ ಗದ್ದೆ ಉಳುಮೆ ಮಾಡುವ ಪದ್ಧತಿ ರೂಢಿಯಲ್ಲಿದೆ. 2024ರ ಕ್ರೋಧೀನಾಮ ಸಂವತ್ಸರದ ಯುಗಾದಿ ಹಬ್ಬವು ಎಲ್ಲರಿಗೂ ಶುಭ ತರಲಿ. ಹಿರಿಯರು ಹಾಕಿಕೊಟ್ಟ ಮಾರ್ಗದರ್ಶನದಿಂದ ಇಂದಿನ ಪೀಳಿಗೆ ಮುಂದಿನ ಪೀಳಿಗೆಗೆ ರವಷ್ಟಾದರೂ ಪ್ರಕೃತಿ, ಭೂಮಿ, ನೆಲ, ಜಲಗಳನ್ನು ಫಲವತ್ತಾಗಿ ಇರಿಸಲು ಪ್ರಯತ್ನಿಸಿ ಪ್ಲಾಸ್ಟಿಕ್ ಮುಕ್ತವಾಗಿಸಲಿ. ಕಲುಷಿತವಾಗದ ಶುದ್ಧ ನೀರನ್ನು ಕುಡಿಯುವಂತಾಗಲಿ. ಫಾಸ್ಟ್ ಫುಡ್ಗೆ ಜೋತು ಬೀಳದೆ ಸಮೃದ್ಧ ಆಹಾರವನ್ನು ಸೇವಿಸುವಂತಾಗಲಿ ಎಂದು ಆಶಿಸುತ್ತಾ ಯುಗಾದಿ ಯುಗದ ಆದಿ ಯುಗ ಯುಗಾಂತರಕ್ಕೆ ಉಳಿದು ಬೆಳೆಯಲಿ ಎಂದು ಆಶಿಸೋಣವೇ. ಕ್ರೋಧೀನಾಮ ಸಂವತ್ಸರದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಆಂಜನೇಯ ಹನುಮಂತ ಶ್ರೀರಾಮಚಂದ್ರನ ಸದ್ಭಕ್ತ.
ಇದುವರೆಗೆ ಬಾಳಲೆಯ ಕಾವೇರಿ ಕಲಾ ಸಮಿತಿಯ ಸದಸ್ಯೆಯರಿಂದ ಯುಗಾದಿ ವಿಶೇಷ ಕಾರ್ಯಕ್ರಮ ಕೇಳಿದಿರಿ.
ವಾಯುಪುತ್ರ ಸುಚರಿತ್ರ ಭಾವಿ ವಿರಂಜಿತ ಸುಪವಿತ್ರ.
ಭಾಗವಹಿಸಿದ ಕಲಾವಿದರು ವತ್ಸಲಾ ನಾರಾಯಣ್, ಅಳಮೆಂಗಡ ರಾಣಿ ದೇವಯ್ಯ, ಕಳ್ಳಂಗಡ ಸುಧಾಪ್ರಸಾದ್, ಚಂದ್ರಕಲಾ ಮೂರ್ತಿ, ಅನುರಾಧಾ ಶರ್ಮಾ, ಸವಿತಾ ಯೋಗೀಶ್.
ಸುಗ್ರೀವ ಸಖ ರಘುರಾಮದೂತ ಶರಧಿ ಲಂಘಿಸಿದ ಬಲವಂತ.
ಕಾರ್ಯಕ್ರಮವನ್ನು ಸಿದ್ಧಪಡಿಸಿ ಗೀತೆಗಳಿಗೆ ರಾಗ ಸಂಯೋಜಿಸಿ ಪ್ರಸ್ತುತಪಡಿಸಿದವರು ವತ್ಸಲಾ ನಾರಾಯಣ್ ಬಾಳೆಲೆ.
ಉಂಗುರವನಿತ್ತ ಭಕ್ತ.
ನಿರ್ವಹಣೆ ಎಂ ಶಕುಂತಲಾ.
ಶಕ್ತ ರಾಮನಾಮವನು
ಗೆಳತಿಯರಿಗೆಲ್ಲ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ರಾಮನಾಮವನು.
ಇದರೊಂದಿಗೆ ಇಂದಿನ ಮಹಿಳಾ ಲೋಕ ಕಾರ್ಯಕ್ರಮ ಮುಕ್ತಾಯವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಪ್ರಸಾರವಾಯಿತು.